ಕರಡಿಧಾಮ ಘೋಷಣೆ ವಿಷಯದ ಕುರಿತು ಕರ್ನಾಟಕ ಸರ್ಕಾರ ಇದೇ ತಿಂಗಳ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೊಪ್ಪಳ ತಾಲೂಕಿನ ಹಿರೇಸೊಳೆಕೆರೆ ಕರಡಿ ಸಂರಕ್ಷಣಾ ಪ್ರದೇಶವನ್ನು ಘೋಷಣೆ ಮಾಡಿರುತ್ತದೆ. ಸದರಿ ಪ್ರದೇಶ ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಿದ್ದು, ಅವುಗಳು ಹಿರೇಸೊಳೆಕೆರೆ, ಹಾಸ್ಗಲ್, ಚಿಲಕಮುಖಿ, ಅರಸನಕೆರೆ ಒಳಗೊಂಡಂತೆ ಸುಮಾರು ಎರಡು ಸಾವಿರದ ಒಂಬೈನೂರ ಹದಿನೆಂಟು ಎಕರೆ ಪ್ರದೇಶವನ್ನು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಪ್ರಕಾರ ಕರಡಿಯು ಶೆಡ್ಯೂಲ್ ಒಂದು ಪ್ರಾಣಿಯಾಗಿರುತ್ತದೆ. ವನ್ಯಜೀವಿ ಪ್ರಾಣಿಯಾದ ಕರಡಿಯನ್ನು ಸಂರಕ್ಷಣೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿರುತ್ತದೆ. ಹಿರೇಸೊಳೆಕೆರೆ ಕರಡಿ ಸಂರಕ್ಷಣಾ ಪ್ರದೇಶವನ್ನು ಘೋಷಣೆ ಮಾಡಿದ ಸರ್ಕಾರ ಘನ ಸರ್ಕಾರದ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಹಾಗೂ ಅರಣ್ಯ ಸಚಿವರಾಗಿರುವ ಶ್ರೀ ಈಶ್ವರ ಖಂಡ್ರೆ ಅವರಿಗೆ ನನ್ನ ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಿರೇಸೊಳೆಕೆರೆ ಕರಡಿ ಸಂರಕ್ಷಣಾ ಪ್ರದೇಶವನ್ನು ಘೋಷಣೆ ಮಾಡಲು ನಿರಂತರ ಹೋರಾಟ ಮಾಡಿದ ಕೊಪ್ಪಳ ಜಿಲ್ಲೆಯ ಜನಪರ ಹೋರಾಟಗಾರರಿಗೆ, ರೈತಪರ ಸಂಘಟನೆಗಳಿಗೆ, ಪರಿಸರ ತಜ್ಞರಿಗೆ, ವನ್ಯಜೀವಿ ತಜ್ಞರಿಗೆ, ಇನ್ನಿತರ ಸಂಘ ಸಂಸ್ಥೆಗಳಿಗೆ ಹಾಗೂ ನನ್ನ ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಗಾಲಿ ಜನಾರ್ದನ ರೆಡ್ಡಿ ಅವರು ತಿಳಿಸಿದ್ದಾರೆ.
ನನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಪ್ಪಳ ಭಾಗದಲ್ಲಿ ಕೇವಲ ಈ ಆರು ತಿಂಗಳಲ್ಲಿ, ಅಲ್ಲಿ ನಾನು ಶಾಸಕ ಆದ್ಮೇಲೆ ಆರೇ ಆರು ತಿಂಗಳಲ್ಲಿ ಹದಿನೈದು ಬಾರಿ ಕರಡಿಗಳು ದಾಳಿ ಮಾಡಿರುವಂಥದ್ದು ರೈತರ ಮೇಲೆ. ಅದರಲ್ಲಿ ಇಂದ್ರಿಗಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಒಬ್ಬ ಕರಡಿ ಅಂದ್ರೆ ಬೆನ್ನಿಂದ ಓಡ್ತಾ ಇದ್ರೆ ಆ ರೈತ ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿ ಹಾರ್ಟ್ ಫೇಲ್ ಆಗಿ ಅಲ್ಲೇ ಸತ್ತೋಗ್ಬಿಟ್ಟು. ಜೊತೆಗೆ ಮೊನ್ನೆ ಒಂದು ನಾಲ್ಕು ಕರಡಿಗಳು ಒಬ್ಬೇ ಒಬ್ಬ ರೈತರ ಮೇಲೆ ಬಿದ್ದು ಇವು ಭಯಂಕರವಾಗಿ ಅಟ್ಯಾಕ್ ಮಾಡಿದೆ. ಆ ಮನುಷ್ಯ ಇವತ್ತು ಸಾಯ್ತಾನೋ ಬದುಕ್ತಾನೋ ಅನ್ನೋದು ಗೊತ್ತಿಲ್ಲ. ಧಾರವಾಡದಲ್ಲಿ ಇವಾಗ ಆಸ್ಪತ್ರೆಯಲ್ಲಿ ತಗೊಂಡು ಬಂದು ಅಡ್ಮಿಟ್ ಮಾಡಿದ್ದಾರೆ. ಮತ್ತೆ ನಾನು ಅರಣ್ಯ ಸಚಿವರಿಗೆ ಸುಮಾರು ನಾನು ಅಲ್ಲಿ ಶಾಸಕನಾದಾಗ್ಲಿಂದ ಕೂಡ ಅವ್ರಿಗೆ ಲೆಟರ್ಸ್ ಕೊಟ್ಟೆ, ನೀವು ಕರಡಿಧಾಮ ಮಾಡಿ, ಅಲ್ಲಿ ಕರಡಿಧಾಮ ಮಾಡೋದ್ರ ಮೂಲಕ ನಾನು ಹಿಂದೆ ಪ್ರವಾಸೋದ್ಯಮ ಸಚಿವನಾಗಿರುವಂಥ ಸಂದರ್ಭದಲ್ಲಿ ಹಂಪಿ ಭಾಗದಲ್ಲಿ ಕರಡಿಧಾಮ ಮಾಡಿ ಕರಡಿಗಳಿಗೆ ಒಂದು ಆಹಾರದ ವ್ಯವಸ್ಥೆ ಮಾಡುವಂಥ ಒಂದು ಸಂದರ್ಭ ಬಂದಾಗ ಅಲ್ಲೆಲ್ಲ ಕೂಡ ಕಂಟ್ರೋಲ್ ಆಯಿತು. ದಯಮಾಡಿ ಇವತ್ತು ದರೋಜಿಯಲ್ಲಿ ಇವತ್ತು ಸನ್ಮಾನ್ಯ ಎಚ್ ಕೆ ಪಾಟೀಲ್ರು ಇಲ್ಲೇ ಇದ್ದಾರೆ, ಅರಣ್ಯ ಸಚಿವರು ಎಲ್ಲರೂ ಕೂಡ ಸೇರಿ ಆ ಕರಡಿ ದಾಳಿಗಳಿಂದ, ಯಾಕಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕರಡಿಗಳು, ಚಿರತೆಗಳು ಅಲ್ಲೆಲ್ಲ ಕೂಡ ಇರುವಂಥದ್ದು. ಈ ನಮ್ಮ ಭಾಗದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಈ ಗಂಗಾವತಿ ಭಾಗದಲ್ಲಿ ಕಂಪ್ಲೀಟ್ ನಿಮಗೆ ಏನು ಮಳೆ ಬಂದ್ರೆ ಮಾತ್ರ ಬೆಳೆ, ಅಲ್ಲಿ ಕರಡಿಗಳು ಹೆಚ್ಚು. ಮತ್ತೆ ಗಂಗಾವತಿ ಭಾಗ ಕೊಪ್ಪಳ ಅಂತಂದ್ರೆ ವಿಪರೀತ ಗುಡ್ಡ, ಗುಡ್ಡಗಾಡುಗಳು. ಅಂದ್ರೆ ನಿಮಗೆ ಕರಡಿಗಳು ನೀವು ಡೇ ಟೈಮ್ನಲ್ಲಿ ನಿಮ್ಗೆ ಹೋಗ್ತಾ ಇದ್ರು ಕೂಡ ಕ್ರಾಸ್ ಮಾಡ್ತಾ ಇರ್ತವೆ ಗುಂಪಾಗಿ ನಾಲ್ಕೈದು ಕರಡಿಗಳು. ಈ ಆರು ತಿಂಗಳಲ್ಲಿ ನನ್ನ ಕಣ್ಣಾರೆ ನಾನು ನೋಡಿರೋಂಥದ್ದು. ಅವುಗಳಿಗೂ ಆಹಾರ ಕೊರತೆ ಆಗಿರೋ ಕಾರಣನೇ ಆ ಪ್ರಾಬ್ಲಮ್ಮು. ಅದಕ್ಕೆ ನಾನೇಂದ್ರೆ ಹಂಪಿ ಮಾಡೆಲ್ನಲ್ಲಿ ಇಲ್ಲಿ ಕೂಡ ನಾವು ಕರಡಿಧಾಮ ಮಾಡೋದ್ರಿಂದ ಆ ತಂತಿ ಬೇಲಿಗಳು ನಿರ್ಮಾಣ ಮಾಡಿ ಒಂದು ಪ್ರವಾಸಿ ತಾಣ ಮಾಡಿಬಿಟ್ರೆ ಅವುಗಳಿಗೆ ಅಲ್ಲಿ ರಕ್ಷಣೆ ಆಗುತ್ತೆ, ಅವು ರೈತರ ಮೇಲೆ ಬೀಳುವಂತ ಪರಿಸ್ಥಿತಿ ಬರೋದಿಲ್ಲ ಅನ್ನೋದಕ್ಕೆ ನಾನು ಈ ಮಾತನ್ನ ನಾನು ಉದಾಹರಣೆ.